ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಶರೀರ ತಿರುಗ್ಯಾಡ ಸೈರ್ಯದ ನಾಯಿ ನೀ ಅದಿ, ಸೈರ್ಯದ ನಾಯಿ ನಾ ಅಲ್ಲ.
ಹಂಗ ತಿರುಗಾಡ್ದ. ಹೌದ್.
ಮತ್ತ ಗುಳ್ಳವಂದ್ರ ಯಾರು? ಈ ಅಂತರಂಗದೊಳಗೆ ಸುದ್ದಿ ಹತ್ರ ಇದು.
ಹಾ ಹಾ
ಗುಳ್ಳವಂದ್ರ ಯಾರ? ಜೋಕುಮಾರ್ ಅಂದ್ರ ಯಾರ?
ಅವೆಲ್ಲ ಬಾತಿ ಬಾರ್ದು ವಸ್ತು.
ಗುಳ್ಳವಂದ ಹರದ್ರ ಏನ, ಜೋಕುಮಾರ್ ಅಂದ ಮುರಿದ್ರ ಏನ?
ಹಾ, ಎಲ್ಲ ಅವನ ಹೇಳ್ತಾನ.
ನೀ ಕೇಳಿರುವಂತ ಪ್ರಶ್ನೆಕ ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವ, ಅಜ್ಜ ಉತ್ತರ ಇದೇನ ದೊಡ್ಡದಾಗದ, ಭಾಳ ದೊಡ್ಡದಾಗದನ ಆಗ್ಯದಲ್ಲ.
ಹೆಂಗ? ಹಾ
ಶರೀರ ಬೆಳೆದೈತಿ ಕರೆ ಬುದ್ಧಿನ ಬೆಳೆದಿಲ್ಲ ಇನ್ನತನ
ಏ, ಐತಿ ಕರೆ, ನಿನಗ ಪಕ್ಕ ಅವ ಬುದ್ಧಿ ತೋರ್ಸಿಲ್ಲ.
ತೋರ್ಸಿಲತ್ತಿರೇ.
ಹ್ಮ್
ಹ್ಞೂ, ಮತ್ತೆ ಬಾಯಿಗೆ ಶಾನ್ಯಾತನ ಕಲಿಸ್ದಂಗ ಆಗ್ತೈತ್ರಿ.
ಹಾ ಹೇಳ್ರ.
ನಡಿ ಹೇಳಿದ್ರ ನಿನ್ನ ವಿದ್ಯಾ ನಿನ್ನ ತೆಕ್ಕ, ನನ್ನ ವಿದ್ಯಾ ನನ್ನ ತೆಕ್ಕ, ಹೆಸರುನು ವಿದ್ಯೆ.
ಹಾ ಹಾ
ಹ್ಮ್ ಯಪ್ಪ,
ಹಾ
ಯಾನ ಗಳಗುಳ ಗುಳುಗುಳ ತಂದ ನೋಡ್ರಿ ಬಾಗಪ್ಪಜ್ಜ.
ಬೈಲ ಹಾಕ್ಯಾನ.
ಯಾಕ ವಯ್ಯಾದ್ರ ಒಳಗಿನ ಗುಳುಗುಳು ಮಾಡಲತ್ತೇನ ಹಂಗ?
ಹಂಗ ನಡೀದ ಅದ.
ಗುಳುಗುಳು ಹತ್ತು ಗಳಗಳ ಹತ್ತು ಗುಳುಗುಳು ಹತ್ತು ಎಲ್ಲಿ ತಂದದೆ ಬಾಗು ಅಜ್ಜ ಇದನ್ನ?
ಎಲ್ಲ ತರ ಅವನ ಮಾತಾಡ್ತಾನ.
ಇದು ಹೆಂಗಾಗೈತಿ ಗೊತ್ತೇನ್ರಿ?
ಹಾ ಹಾ
ವಯಸ್ಸಾಗತಿ ಅತ್ತ ಆಗತ್ತ ಆಗೈತಿ ಅಂತ ಹೇಳಿ ಬಿಡ್ತೀಯ, ಮೈ ಮೇಲೆ ಬರ್ಲಾತೈತಿ.
ಮೈ ಮ್ಯಾಲ ಬರ್ಲಾತ್ಯಾನ. ಹಾ
ಭಾಳ ದೊಡ್ಡದಾಗದಿಲ್ಲ.
ಸಿಟ್ಟು ಬಂದ.
ವಯಸ್ಸ ಆಗೈತಿ ಅಂತ ಬಿಡ್ತೀಯ, ಮೈ ಮೇಲೆ ಬರ್ಲಾತೈತಿ.
ಹಾ
ಎತ್ತಿ ಒಗಿತೀಯ, ಸತ್ತ ಹೋತೈತಿ.
ಏತೇನು ಒಗಿಬೇಡ, ಹಂಗ ಸಂಭಾಳಿಸ್ಕೊಂಡು ಹೊತ್ತು ಮುಳುಗುತ್ತಾನ.
ಹಾ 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 ಏನು ಹೇಳ್ತಾನೋ, ಏನು ಕೇಳ್ತಾನೋ, ಏನು ಮಾತಾಡ್ತಾರೋ, ಏನು ಬಾಯಿಗೆ ತಾಳಿಲ್ಲ ಮೇಳಿಲ್ಲ ಯಪ್ಪ.
ಇರ್ಲಿ ಇರ್ಲಿ.
ಭಾಳ ಭಾಳ ಹೇಳತ್ತೇರಿ.
ಹಾ
ಹರದೇಶಿ ಅಂದ್ರೆ ಏನ, ನಾಗೇಶಿ ಅಂದ್ರೆ ಏನ, ಅವ್ರು ಬಂದು ಏನು ಮಾಡ್ಯಾರು ಇದನ್ನ ಹೇಳ್ರ.
ಹಾ ಏನ್ ಮಾಡ್ಯಾರು?
ಐದು ನೂರ ಒಂದ ರೊಕ್ಕದ ಮಾಲಿ ಹಾಕಿ ಶರಣಾಗಿ ಹೋಗ್ತಾರತ್ತ.
ಇರ್ಲಿ, ಅವ ಬಲ್ಲವದಾನು, ಶಾಣ್ಯ ಅದಾನು.
ಕರೆ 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 ಶರಣಾಗಿ ಹೋಗ್ತೀರಿ ಏನ ಗಂಡ ಹಾಡೋರು?
ಹಾ
ನಪ್ಪ ಅದಕ್ಕೆ ನೀ ಕೇಳಿದಕ್ಕೆ ನಾ ಹೇಳ್ತನ. ಹೇಳಿದ ಮೇಲೆ ರೊಕ್ಕ ಕೊಟ್ಟು ಕೊಳ್ಳಾಗ ಮಾಲಿ ಹಾಕಿ ನೀ ದೊಡ್ಡಕ್ಕಿದೀವ ವಿದ್ಯಾಶ್ರೀ ಕರೆ ಕರೆ ವಿದ್ಯಾ ಅಂತ ಕೈ ಮುಗಿದು ಹೋಗ್ತೀರಿ.
ಹಂಗೇನ್ ಇರಂಗಿಲ್ಲ ಅದ.
ಕೂಸ ಬಾಗು.
ಹೇಳೋದು ಹೇಳೋದು ಕೇಳೋದು ಇದ್ರೊಳಗೆ ಇದ್ದದ್ದೈತಿ.
ಹೌದಲ್ಲ, ಬರಂಗಿಲ್ಲ.
ಯಾರಿಗೆ ಬರ್ತೈತಿ ಯಾರಿಗೆ ಬರಂಗಿಲ್ಲ, ಎಲ್ಲ ಬಲ್ಲವ್ರು ಬಂದಿರಂಗಿಲ್ಲ ಇಲ್ಲಿ.
ತಿಳಿದಷ್ಟು ಹೇಳಿರ್ತೀವಿ, ತಿಳಿಲಾರ್ದ ಇಲ್ಲ.
ಹಾ, ದಂಡಿ ಮಾತ ಮಾತಾಡ್ತಾರ ಭಾಗಪಣ್ಣ
ಹ್ಞೂ, ನಾ ಬಿಟ್ಟು ಹೋಗ್ತೀನಿ.
ಅಂತ ಮತ್ತೊಂದು ಬೇರೆ ಹೇಳ್ಯಾರ.
ಭಾಗವತ ಎಲ್ಲಾರು ಬಿಟ್ಟು ಹೋಗುದದ ಒಂದ್ ದಿವಸ, ಇರ್ಲಾಕ ಯಾರೂ ಬಂದಿಲ್ಲ.
ಹಾ ಹಾ ಹಾ
ಭಾಳ ಲಟ್ಟದಾನೋ ದಮ್ಮದಾನೋ ದಾಡ್ಸಿದಾನ ಅಂತೇಳಿ ಅವನ ಭಾಳ ದಿವ್ಸ ಇರ್ಲಾಕ ಬಂದಾನೇನ.
ಏನಿಲ್ಲ.
ಭಾಳ ತೆಳ್ಳಗದಾನೋ ಬೆಳ್ಳಗದಾನೋ ಅಂತೇಳಿ ಅವನು ಏನು ಇರ್ಲಾಕ ಬಂದಿಲ್ಲ. ಪ್ರತಿಯೊಂದು ಎಂಬತ್ನ ನೋಡು, ಜನ್ಮ ಜನ್ಮ ಮದ್ ಮದ್ ನೋಡು, ಮಹತ್ವ ಭಾಳ ಐತಿ ಮಾತಿನೊಳಗ.
ಹಾ ಜನ್ಮ ಹಾ ಹೆಂಗ?
ಜನ್ಮ ನದ ತೆಳಗ ಹೆಂಗ ಮದ್ ಒತ್ತ ಬಂದೈತಿ ನೋಡ, ಮರಣ ಸಹಿತ ಸಂಕಟ ಬಂದೈತಿ.
ಹಾ ಅವಾಗ
ಇದಕ್ಕೆ ಬೆನ್ ಹತ್ತಿ ಯಾರೂ ಇರ್ಲಾಕ ಬಂದಿಲ್ಲ.
ಹೌದೌದು. ಹಾ
ಅದಕ್ಕ ಇರ್ಲಿ, ಭಾಳ ಶಾಣೆ ಅದಾರಿಯಪ್ಪ.
ಹೌದು
ಏನ ಭಾಳ ಭಾಳ ಹೇಳತ್ತೇರಿ.
ಹೇಳ.
ಸ ಇದೊಂದು ಮ ಅಂದ್ರೆ ಮ ಸೈರ್ಯದ ನಾಯಿ ಇದ್ದಂಗತ್ರಿ ನಾವು.
ಹಾ ಹಾ
ನಾವು ಸೈರ್ಯದ ನಾಯಿ, ಪಕ್ಕ ಮನಿ ಮನಿ ತಿರುಗಾಡ್ತೀವಿ ನಾಯಿ.
ಎರಡು ಅವಲ್ಲ ಮತ್ತ.
ಯಾವ ನಾಯಿ ಎಲ್ಲ ಇಲ್ಲೇ ಐತೆಪ್ಪ.
ಹಾ ಹಾ ಹಾ
ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮ ಅನ್ನುವಂಥ ಗಂಡ ನಾಯಿ ತಿರುಗಾಡಿ ತಿಲ್ಲಾಕತ್ತೈತಿ ಒಳಗೆ ಬಂದು.
ಬಂದ್ ಬಂದ್ ಇಲ್ಲಿ ಸೇರ್ಲಾ ಐತಿ.
ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಇದು.
ಹಾ
ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂಥದ್ದು ಒಂದು ನಾಯಿ ಇದ್ದಂಗ.
ಹೌದೌದು.
ಇಲ್ಲೊಬ್ರು ಅಂದ್ರೆ ರೊಟ್ಟಿ ಒಗದ್ರಂದ್ರ ಅದನ್ನೊಂದು ರೊಟ್ಟಿ ತಿನ್ನೋದ, ಮತ್ತೆ ಹೊಟ್ಟೆ ಏನೋ ತುಂಬಲಿಕ್ಕಂದ್ರ ಮತ್ತೆ ಮತ್ತೊಂದು ಮನಿನ ಹುಡುಕುದು.
ಮತ್ ಮುಂದಿನ ಮನೆಗೆ. ಹಾ ಹಾ
ಆ ನಾಯಿ ಹೆಂಗ ಮನಿ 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 ಹುಡುಕ್ಯಾಡಿ ತಿತ್ತೈತಿ ನೋಡ, ಹಂಗ ನಿನ್ನ ಜೀವಾತ್ಮ ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಶರೀರ ತಿರುಗ್ಯಾಡ.
ಹಂಗ ಹಂಗ ತಿರುಗಾಡ್ದ.
ಸೈರ್ಯದ ನಾಯಿ ನೀ ಅದಿ, ಸೈರ್ಯದ ನಾಯಿ ನಾ ಅಲ್ಲ.
ಹೌದ್.
ಮತ್ತ ಗುಳ್ಳವಂದ್ರ ಯಾರು? ಈ ಅಂತರಂಗದೊಳಗೆ ಸುದ್ದಿ ಹತ್ರ ಇದು.
ಹಾ ಹಾ
ಗುಳ್ಳವಂದ್ರ ಯಾರ, ಜೋಕುಮಾರ್ ಅಂದ್ರ ಯಾರ?
ಅವೆಲ್ಲ ಬಾತಿ ಬಾರ್ದು ವಸ್ತು.
ಗುಳ್ಳವಂದ ಹರದ್ರ ಏನ, ಜೋಕುಮಾರ್ ಅಂದ ಮುರಿದ್ರ ಏನ?
ಹಾ, ಎಲ್ಲ ಅವನ ಹೇಳ್ತಾನ.
ನೀ ಕೇಳಿರುವಂತ ಪ್ರಶ್ನೆಕ ನಮ್ಮ ಊರಾಗ ದನ ಕಾಯಿ ಹುಡುಗರಿಗೆ ಹೇಳ್ತಾವ, ಅಜ್ಜ ಉತ್ತರ ಇದೇನ ದೊಡ್ಡದಾಗದ, ಭಾಳ ದೊಡ್ಡದಾಗದನ ಆಗ್ಯದಲ್ಲ.
ಹೆಂಗ? ಹಾ
ಶರೀರ ಬೆಳೆದೈತಿ ಕರೆ ಬುದ್ಧಿನ ಬೆಳೆದಿಲ್ಲ ಇನ್ನತನ
ಐತಿ ಕರೆ, ನಿನಗ ಪಕ್ಕ ಅವನ್ ಬುದ್ಧಿ ತೋರ್ಸಿಲ್ಲ.
ತೋರ್ಸಿಲತ್ತೀರೇ.
ಹ್ಮ್
ಹ್ಞೂ, ಮತ್ತೆ ಬಾಯಿಗೆ ಶಾನ್ಯಾತನ ಕಲಿಸ್ದಂಗ ಆಗ್ತೈತಿ.
ಹಾ ಹೇಳ್ರ.
ನಡಿ ಹೇಳಿದ್ರ ನಿನ್ನ ವಿದ್ಯಾ ನಿನ್ನ ತೆಕ್ಕ, ನನ್ನ ವಿದ್ಯಾ ನನ್ನ ತೆಕ್ಕ.
ಹಾ ಹಾ
ಹೆಸರುನು ವಿದ್ಯೆ, ಕಲಿತದ್ದು ವಿದ್ಯೆ.
ಹೌದು. ಹಾ
ಪ್ರಥಮದೊಳಗ ಸರಸ್ವತಿಗೆ ಸಾಕ್ಷಾತ್ ವಿದ್ಯಾದೇವತೆ ಅಂತ ಕರೆದಾರ.
ಕರೆದಾರ.
ನಿನ್ನ ತ್ಯಾಕ ವಿದ್ಯಾ ಕಲ್ತಿ ಖರೆ, ಕಲಾ ಒಲತೈತಿಪ್ಪ, ಸಾಕ್ಷಾತ್ ವಿದ್ಯಾ ಒಲತೈತಿ ನಿನಗತ್ತಾರ.
ಹಾ ಹಾ
ನಿನ್ನ ತ್ಯಾಕು ಇರೋದು ವಿದ್ಯಾನ ಐತ್ಯೋ ಏನ ಗಣಮಗನ ಹೆಸರದು ಇಟ್ಟಾರೋ ಅದಕ್ಕೆ?
ಹಾ ಏನಿಲ್ಲ, ಅದು ವಿದ್ಯಾನ ಐತಿ, ಅದು ಹೆಣ್ಣ.
ಅದು ವಿದ್ಯಾನ, ಅದು ಹೆಣ್ಣ. ವಿದ್ಯಾನ ಬೆಳೆಸ್ಲತ್ತೀನಿ ನಾನು ಹೆಣ್ಣ, ನನ್ನ ಹೆಸರಿರೋದನ್ನು ವಿದ್ಯಾನ, ಅದು ಹೆಣ್ಣ.
ಹೌದು,
ಮ ಇದ್ರೊಳಗೆ ನಿಮ್ಮ ಅಪ್ಪನ ಪಾಲು ಏನೈತಿ?
ಅವಂದು ಬೇರೆ ಐತಿ.
ಅವ್ರು ಭಾಳ ಭಾಳ ಮಾತಾಡ್ಯಾರಿಪ್ಪ.
ಹಾ
ಒಟ್ಟ ಯಾಕೋ ಜರನ ನಾವು ಡಿಲ್ಲಾ ಬಿಟ್ಟದಿವಲ್ಲ, ಮೈ ತಿನ್ನಂಗೆ ಕಾಣ್ತತಿ. ಜರ ಜಗ್ಗಿ ಹಿಡಿದು ತಗೋರಿ, ಸ್ವಚ್ಛ ಹಂಗೆ ತೊಳಿರಿ. ನಾಲ್ಕು ಮಂದಿನ ಅವ ಬಂದ ನೋಡ್ರಿ, ದಾಂಡದ ಪೇಟ ನೋಡಿ ಅಳತಕಿ.
ಹಾ ಹಾ
ದಾಂಡ ಏನ ನೇಟಾಗಿಲ್ಲ ತಮ್ಮ, ಭಾಳ ಮಾತಾಡಬೇಡ, ಅಲ್ಲೇ ಇರು ಸುಮ್ಮ.
ಅವ್ರದ ಹಾ
ಏನ ಆಗಿಲ್ಲ ಕೆಲಸ, ಏನ ನೇಟ್ ಆಗ್ಬೇಕಾದ್ರೆ ನನ್ನ ಕಾನ ನಿನ್ನ ಒಳಗಿನ ಬರಿಬೇಕು.
ಹಾ ಹೆಂಗ?
ಅದೆಲ್ಲ ದಾಂಡ ಬೆಳಿಬೇಕಾದ್ರೆ ಅದಕ್ಕೆ ಒಯ್ಯಾದವು.
ಹಾ ಹಾ
ಸುಮ್ಮ ಅದ ದಾಂಡ ಏನೋ ಪಾಡಾಗಿ ನೇಟಾಗಿ ಈ ಕಡೆ ಆಗೈತೆ ಅನ್ನೋದಕ್ಕೆ ಈ ದಾಂಡ ದಾಂಡ ಮಾತಾಡ್ಲಿ, ಈ ದಾಂಡ ನನಗೆ ಮಾತಾಡ್ಲಿ, ಮಾತಾಡ್ಸೋತ್ತನ.
ಹಾ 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 ಹಾ
ನಿಂದಿನ ದಾಂಡ ಸುದ್ದಾಗಿಲ್ಲ, ಸುಮ್ಮ ಕುಂಡ್ರ ಬಂಗಾರ.
ಹಾ ನಡೀಲಿ.
ತಿರಕ ಬಾಡೆ ಒಳೆ ತಗದಿ ಹಾದಿ, ಯಾರಿಗರೆ ಕಲಸೆ ಎಂತ, ಯಾರಿಗರೆ ಕಲಸೆ ಎಂತ ಬೋಧೆ.
ಬೋಧೆ ಆ
ಏ ಮೂರ ಪದ ಕಲತ ಮೈಯಾಗ ಜಿಗಟೆಲ್ಲ ಮೊಗಲಿಗೆ,
ಹಾದೆ
ಬಾಗ ಪಜ್ಜ ಮೊಗಲಿಗೆ ತ್ಯಾಕೆ ಹಾ, ಗಂಡ ಹಾಡವ್ರ ನಿಮ್ಮ ಅಪ್ಪಗ ತ್ಯಾಕೆ ಹಾದೆ. ಏ ಮೂರ ಪದ ಕಲತ ಮೈಯಾಗ ಜಿಗಟೆಲ್ಲ ಮೊಗಲಿಗೆ, ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಹಾದೆ. ಮೊದಲ ನೀ ಯಾವ ಯುಗದಾಗ ಇದ್ದಿ ಹೇಳೋ ಆ ಕರಕ ಹೆಂಗ, ಹೇಳೋ ಆ ಕರಕ ಹೆಂಗ ಬಂದಿ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮ, ಹಿಂದಗಡೆ ಮೋಟರ್ದಾಗ ಬಾಚಲ ಸಂದ್ರ್ಯಾನ್ ಹಾಯ್ದ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಬಚ್ಚಲ ಮೋರ್ಯಾಂದ್ ಹಾಯ್ದ ಬಾಂದಿ. ಆ ಕರದಾಗ ಇದ್ದಿದ್ದಿಲ್ಲ ನಿನ್ನ ತಂದೆ, ಶಕ್ತಿ ಹೊಕ್ಕಾಳೋ ಸಂದಿಗೆ, ತಾಯಿ ಹೊಕ್ಕಾಳೋ ಸಂದಿಗೆ ಸಂದಿ. ಏ ಎಂಟ ಪಾಲಿನ್ಯಾಗ ಒಂಟ ಪಾಲದಾವ, ನನ್ನ ಮುಂದ ಹೆಂಗ ಹೆಚ್ಚನ, ಬಾಗ ಪಜ್ಜ ಹೆಂಗೋ ಹೆಚ್ಚನಾದೆ. ಏ ಎಂಟ ಪಾಲಿನ್ಯಾಗ ಒಂಟ ಪಾಲದಾವ, ಹುಡುಗಿ ಮುಂದ ಹೆಂಗ ಹೆಚ್ಚ, ಆಯಿ ಮುಂದ ಹೆಂಗ ಹೆಚ್ಚನಾದೆ. ಅಂಗಡಿ ಬಾಬು ತಗದ ಹೇಳನಂತ ಮಂದಿ ಬಾಳೆಗೆರೆ ಹಾದೆತೋ ಬಾಳೆಗೆರೆ ಹಾದೆತೋ ಏ ಸೋದೆ.
ಸೋದೆ
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರಗೋ ಮೊದರಿ ಅವ್ರನ್ನೀಗ ಹೊರಗ ಹಾಕ್ಯಾರ, ನಾಲ್ಕು ಮಂದಿನ ಹೊರಗ ಹಾಕ್ಯಾರ ಗೋದೆ. ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ನಾಲ್ಕು ಮಂದಿನ ಹೊರಗ ಹಾಕ್ಯಾರ ಗೋದೆಯ. ಹೊಂಟ್ರ ನೋಡ ಮದ್ವಿ ಹಂದ್ರದ ಪತ್ರುಳಿ ಆರು ಸಾವಿರ ಅಂತವ್ರು. ಇದು ಹೆಂಗ್ ಮಾತಾಡ್ತದ ನೋಡಿ, ಇದು ಪೈಲ್ವಾನ್, ಇದಕ್ಕೆ ಬಾಯಿಗೆ ತಾಳಿಲ್ಲ ಮೇಳಿಲ್ಲ.
ಇರ್ಲಿ ಹೇಳ. ಅವ್ ಜೋಡ್ನ ಎರಡದವತ್ತ, ನಾವು ಜೋಡ್ನ ಎರಡದವತ್ತ ಅವ್ರಿಗೆ.
ಆ ಇವ್ರಿಗೆ ಜೋಡ್ನ ಎರಡದವತ್ತು ಅಲ್ಲ, ನಿಮ್ಮ ಜೋಡ್ನಾಕ ಬೆಂಕಿ ಹತ್ತಲಿ ಆತನ ಯಾಕೆ ತಂದಾರ ಇಲ್ಲಿ ತೋರ್ಸ್ಲಕ್ಕ?
ಹಾ, ಅಂದ್ರೆ ಪರಮಾತ್ಮನ ಎಡದೊಡಿ ಮೇಲೆ ಕೂತಾಳ ಪಾರ್ವತಿ.
ಹಾ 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 ಹಾ
ಬಲಿಕಿನ ತೊಡಿ ಹಾಕಿ ಗೊತ್ತಿಲ್ಲ, ತರ್ಲಿಲ್ಲ ಅವ್ರ.
ಯಾಕೆ ಈಗ ಜೋ ಅವ್ರಿಗೆ ಜೋಡ್ನ ಎರಡದವತ್ತ?
ಬಲಿಕಿನ ಅಂದ್ರೆ ಎಡಕಿನ ಜೋಡ್ನ ಅಟ್ಟ ನೋಡ್ಯಾಳ ತಕ್ಕಿಗೆ.
ಹಾ, ಬಲಕಿಂದ ನೋಡಿಲ್ಲ ತಕಿ.
ಎಡ್ಯಾಡ್ದವ ಆಂಬಲ್ ಇವ್ರಿಗೆ ಜೋಡ್ನ.
ಅದು ಹೆಂಗಾಗ್ತತಿ ಅಂದ್ರಪ್ಪ,
ಹೆಂಗ?
ಏನ್ರೆ ಮಾತಾಡ್ತೀಯ ಹಿರಿಯ ಮನುಷ್ಯ ಅದಾರ, ಏನ್ರೆ ಮಾತಾಡ್ತೀಯ ಹಿರಿಯ ಮನುಷ್ಯ ಅದಾನ.
ಹಾ, ಇಲ್ಲೇ ಬಂದತ್ಲ ಬಿರಿ. ಹಾ,
ಏನು ಆ ಮುದುಕಗೊಂದು ಬುದ್ಧಿ ಇರ್ಲಿ ಕೈ ಬಿಟ್ಟಿತ್ತು, ಹುಡುಗಿಗೆ ತಿಳಿಬಾರ್ದಾತ, ನನಗೆ ಕೆಟ್ಟ ಹೆಸರು ಬಂದಿತ್ತ ಡೌಟ್ ನನಗೆ.
ಹಂಗೇನಿಲ್ಲ ಅದ.
ಹ್ಞೂ, ಯಾಕಂದ್ರ
ಅವ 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 ಹಿರಿಯ ಮನುಷ್ಯ ಅದಾನಂತ ನೀ ಸೈಲ್ ಕಾಯ್ಬೇಡ. ಕೂತವ್ರ ಅತ್ತಾರಲ್ಲ, ನೀ ಯಾನ ಅಂದ್ರು ಏನೋ ಹುಡುಗಿ ಸಾಣದತ್ತೇಳಿ ಮಾತಾಡ್ರೆ ಮಾತಾಡೋಲ್ಲಕತ್ತಾರ ಅವ್ರ.
ಹಾ ಹಾ ಹಾ
ಸೊಮ್ಮ ಸಡ್ಲು ಬಿಡ್ಬೇಡ ನೀ.
ಹುಡುಗಿ ಒಟ್ಟು ಸಣ್ಣದೈತಿ ಮಾತಾಡ್ಲಿ ತರತೀಯ, ಹಂಗೂ ಇರಂಗಿಲ್ಲಪ್ಪ.
ಹಾ ಹಾ
ಹುಡುಗಿ ಸಣ್ಣದೈತಿ ಅಂತೇಳಿ ಸಿಕ್ಕಂಗ ಮಾತಾಡಿದ್ರು ಹಾಡ್ಕಿ ಅಲ್ಲ.
ಸಿಕ್ಕಂಗ ನೀರ್ ಯಾಕೆ ಮಾತಾಡ್ತಿ?
ನಾ ಹೇಸಿ ನೀ ಹೇಸಿ ಅಂತ ಹೇಳಿ ಬೇದೇಳಿ ಹಾಡ್ಕಿ ಮಾಡ್ರು ಹಾಡ್ಕಿ ಅಲ್ಲ.
ಅವರು ಅದನ್ನ ಹೇಳ್ಯಾರ.
ಎದಕ್ಕೆ ಬೆಂಕಿ ಹತ್ತಿರ್ಬೇಕು, ಎದಕ್ಕೆ ಜಗಳ ಹತ್ತಿರ್ಬೇಕು, ಪುರಾಣಕ್ಕೆ ಪುರಾಣ, ವಿಷಯಕ್ಕೆ ವಿಷಯ ಬಡ್ದಾಡಿರ್ಬೇಕು.
ಹಾ ಹಾ, ಖರೆ ಐತ್ಲ.
ನಾ ಹಂಗ ನಿನ್ನ ಊರಾಗ ಹಿಂಗ, ನನ್ನ ಊರಾಗ ಹಿಂಗ, ಮುಚ್ಚಿಟ್ಟು ಹಾದ್ರ ನಮ್ಮದ ಬಿಚ್ಚಿಟ್ಟಂಗ ಆತ್ರ್ಯವ ಆಗಿರಬಾರದು.
ಹಾ ಹಾ, ಹೌದೌದು, ನಮ್ಮ ಚರಿತ್ರೆ ಹಾಡ್ಲಕ್ ಬಂದಿಲ್ಲ ಇಲ್ಲಿ.
ಅದಕ್ಕೆ ಹೌದ್ರಲ್ಲ, ಇದು ಶಿವಶಕ್ತಿವಾದ ನಡ್ದೈತಿ.
ಹಾ, ಹೌದು ಹೌದು ಹೇಳ್ಯಾರಲ್ಲ.
ಅವರು ಭಾಳ ಚಂದ ಹೇಳ್ಯಾರಿ, ಬಲ ಅಂದ್ರ ಚಲೋ ಐತಿ, ಎಡ ಅಂದ್ರ ಸುಮಾರು ಐತಿ.
ಹಾ ಹಾ,
ನಿನಗ ಎಡಕ್ಕೆ ಜಾಗ ಕೊಟ್ಟದೀವಿ, ನೀ ಎಡ ಸುಮಾರದಿ, ನಾವು ಬಲ ಅಂದ್ರ ಭಾಳ ಶ್ರೇಷ್ಠ ಅದೀವಿ ಅಂತ ಹೇಳತ್ಯಾರ.
ಹೌದು, ಹೆಚ್ಚಿನ ಅದಾರ.
ಹೆಚ್ಚಿನವ್ರದಾರ ಅಂತ ಹೇಳ್ತಿ.
ಹಾ ಹಾ,
ಬಲ ಹೆಂಗ ಹೆಚ್ಚಿಂದಾಗ್ತೈತಿ?
ಹೆಂಗ?
ಇನ್ಕ ತಕರೆ ಲಿಂಗ ನಂದೈತಿ ಅಂತ ಹೇಳ್ಕೊತ ಬಂದಿ, ಬಲ ದೊಡ್ಡದೈತಿ ಅಂದಿ.
ಹಾ ಹಾ
ಈಗ ಲಿಂಗದ ಪೂಜೆ ಆಗ್ತೈತಿಯಪ್ಪ.
ಹಾ,
ಲಿಂಗದ ಪೂಜೆ ಆಗ್ಬೇಕಾದ್ರೆ ಏನು ಬಲಗೈಯಾಗ ಇಟ್ಕೋತಾರೋ ಏನು ಎಡಗೈಯಾಗ ಲಿಂಗ ಇಟ್ಕೋತಾರೋ?
ಎಡಗೈಯಾಗ.
ಮೊದಲು ಎಡಗೈ ಮುಂದೆ ಮಾಡ್ತಾರ, ಎಡಗೈಯಾಗ ಲಿಂಗ ಇಟ್ಕೋತಾರ.
ಹಾ ಹಾ,
ಆಯಿಂತ ಪೂಜೆ ಚಾಲು ಆತ. ಹಿಡ್ಕೊಲಕ್ಕ ತೆಳಗ ಎಡನ ಆಧಾರ ಹತ್ತಿತ್ತಿಲ್ಲ,
ಹಾ ಹಾ ಅವ್ರ ಅದ್ರ ಬೇರೆ ಐತಿ. ಭೂಮಿ ಮೇಲೆ ಲಿಂಗ ಬತ್ತಂದ್ರ ಭೂಮಿನ ತಾಳಂಗಿಲ್ಲತ್ತ.
ಭೂಮಿ ತಾಳಂಗಿಲ್ಲತ್ತ.
ಈಗ ಜ್ಯೋತಿರ್ಲಿಂಗ ಎಲ್ಲ ಎಲ್ಲಿದಾವ?
ಹನ್ನೆರಡು ಜ್ಯೋತಿರ್ಲಿಂಗ ಉಳ್ದಾವ.
ಹಾ ಹಾ
ಮಾವೆಲ್ಲ ಏನ ಭೂಮಿ ತಲೆ ಮ್ಯಾಗದಾವ, ಏನು ಭೂಮಿ ಬಿಟ್ಟು ಕಡಿಯಾಕದಾವ?
ಕಡೆಗೆ ಬಂದ್ರ ನಮ್ಮ ಜಲಾರಿ ಒಳಗನ ಅದಾವ.
ಮತ್ತ ಜಲಾರಿ ನಾವ್ರಿಗೆ ನಾವು ಜಲಾರಿಗೆ ಅಂದೀವಲ್ಲ, ಜಲಾರಿ ಒಳಗತ್ತ ನಾವ್ ಅಂದೀವು.
ಹಾ
ಈಕಿ ಜಲಾರಿ ಅಂತ ಅಂದಾಳ ನೋಡ್ರತ್ತ.
ಹಾ ಜಲಾರಿ ಒಂದ್ ತಂದಾಳತ್ತ.
ಜಲಾರಿ ಯಾವ ಜಲಾರಿ? ನಿನಗಿನ ಪಕ್ಕತ್ ಭಾಗವಜ, ನಿನಗಿನ ಪಕ್ಕ ತಿಳಿದೇ ಇಲ್ಲ.
ಹಾ ಹೆಂಗ?
ನೀ ಆ ಕಡೆ ಮಾಡಿದಿ ಎಲ್ಲಾರ ಸಂಗಟ ಹಾಡ್ಕಿ, ಈಗ ನನ್ನ ಸಂಗಟ ಮಾಡಿ ದೊಡ್ಡವಾಗು.
ಹಾ ಹಾ
ಅವಂಗ ಹೆಂಗಾಗೈತ್ರಿ? ಇದೇನ್ರಿ ಸಣ್ಣದೊಂದು ಸೀರೆ ಉಟ್ಟೈತಿ, ಸಣ್ಣ ಹುಡುಗೈತಿ, ಕೀಟ್ ಹುಡುಗೈತಿ, ಇದೇನು ದೊಡ್ಡದಾಗದ ಅನ್ನಂಗಾಗೈತಿ.
ಒಂದ್ ಕೀಟ್ ಹುಡುಗೈತಿ, ಹಾ
ಭಾಗವಾಸದಾರ ಅದನ್ನ ಮೈ ಮೈನ ತಿಳಿದಿಲ್ಲ ನಿನಗ.
ಹೆಂಗ?
ಲವಂಗ ಮೆಣಸಿನಕಾಯಿನೂ ಭಾಳ ಸಣ್ಣದಿರ್ತೈತಿ, ಬ್ಯಾಡಿಗೆ ಮೆಣಸಿನಕಾಯಿ ನಿನ್ನಂಗ ನೀಟು ಭಾಳ ಇರ್ತೈತಿ.
ಈಟ ಇರ್ತೈತಿ ಅದು.
ಕರೆ ಮಾಡೋದೇನು, ಹತ್ತು ಕಿಲೋ ಕುಟ್ಟದನ್ನ ಒಳಗ ಖಾರ ಇರಂಗಿಲ್ಲ ಅದು.
ಏನ್ ಮಾಡುದು? ಇರಂಗಿಲ್ಲ.
ಹಂಗ ಸಪ್ಪಗ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ ನೀ.
ಹಾ
ನಾವು ಸಣ್ಣದೀವಿ ನೋಡ್ಲಕ್ಕ ಪಕ್ಕ ಲವಂಗ ಮೆಣಸಿನಕಾಯಿ ಇದ್ದಂಗ ನಾನು ಅವತಾರ.
ಹಾ ಅದಂಗ?
ಹತ್ತು ಕಿಲೋ ಮೆಣಸಿನಕಾಯಾಗ ಬರೇ ಒಂದು ಮುಟ್ಟಿಗೆ ಲವಂಗ ಮೆಣಸಿನಕಾಯಿ ಹಾಕಿ ಕುಟ್ಟು ಖಾರ.
ಹಾ
ಹತ್ತು ಕಿಲೋ ಬ್ಯಾಡಿಗೆ ಮೆಣಸಿನಕಾಯಾಗ ಬರೇ ಒಂದು ಮುಟ್ಟಿಗೆ ಲವಂಗ ಹಾಕಿ ಕುಟ್ಟು ತಳ ಹಿಡಿದು ಬಿಡತಕ್ಕ ಚರರರರ ಬೆಂಕಿ ಹತ್ತುವತ್ತನ.
ಹಾ ಕೊಟ್ಟ ಉರಿಲಾರ ಜಾಗ ಎಲ್ಲ ಉರಿತೈತಿ.
ಹೊಡಿಬಾರ್ದ ಜಾಗನ್ಯಾಗ ನೀರು ಹೊಡ್ಕೊಳ್ಳೋ ಪಾಳೆ ಬಂದಿತ್ತು ಮೂರು ನಾಲ್ಕು ಮಂದಿಗೆ.
ಹಾ ಹೌದು ಹೌದು.
ಸುಮ್ಮಪ್ಪ ಹಿರಿಯ ಮನುಷ್ಯ ಅದೇ ಅಂತೇಳಿ ಏನೋ ನಾವು ಅಸಲಿನ ಮಾತಾಡುವಲ್ಲಿವು ಇಷ್ಟ ಜಗ್ಗಿ ಇಡ್ಲತ್ತೀವಿ ಮಾತ, ಭಾಳ ಭಾಳ ಮಾತಾಡ್ಲತ್ತೀರಿ.
ಹಾ ಹೌದು. ಇರ್ಲಿ ಇರ್ಲಿ. ಹಾ
ಹಾ, ಅದಕ್ಕೆ ಕೇಳ್ತಾರ ಕವಿಗಳ,
ಏನ್ ಕೇಳ್ತಾರೋ?
ದೇವರಿಗೆ ಸಾವಿಲ್ಲ, ಕೇಳಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ.
ಏನೂ ಇಲ್ಲ
ದೇವ್ರಿಗೆ ಪರಮಾತ್ಮ ಉಣಾವಲ್ಲ, ತಿನಾವಲ್ಲ, ಹಸು ಇಲ್ಲ, ತ್ರಶ ಇಲ್ಲ ಅಂತ ಹೇಳಿದಿ.
ಹೇಳ್ಯಾರ.
ಮ ಪರಮಾತ್ಮ ಉಣಾವಲ್ಲ, ತಿನಾವಲ್ಲ, ಹಸು ಇಲ್ಲ, ತ್ರಶ ಇಲ್ಲ ಅಂದಿ.
ಹಾ
ಚಾಂಗುಣಿ ಮದಿಕಿ ಮನೆಗೆ ಅದಕ್ಕೆ ಜಕ್ಕಸಲಾಕ್ ಹೋಗಿದ್ದನ?
ಯಾಕೆ ಹೋಗಿದ್ದ?
ಚಾಂಗು ಪರಮಾತ್ಮಗ ಹಸು ಇಲ್ಲ ಅಂತ ನೀವು ಹೇಳ್ತೀರಿ. ಮ ಪರಮ ಚಾಂಗುಣಿ ಮನೆಗೆ ಯಾಕೆ ಹೋಗಿದ್ದ?
ಹೌದು. ಹಾ ಅಲ್ಲಿ ಉಂಡಾನ.
ಚಾಂಗುಣಿ ಮನೆಗೆ ಹೋಗಿ ಕೇಳ್ದ, ಏ ಚಾಂಗುಣಿ, ನಾನು ಹಿಟ್ಟ ನಾ ಹಿಟ್ಟ ನೀರ ಖಾರ ಇಂದ ಹುಗ್ಗಿ ಹೋಳಿಗೆ ತಿನ್ನಾವಲ್ಲ, ನನಗಿನ್ನ ಮಾಂಸದ ಅಡಿಗೆ ಬೇಕಾಗೈತಿ ಅಂದ.
ಹಾ ಅಲ್ಲ. ಹೌದು.
ಪರಮಾತ್ಮನ ಇದ್ದಲ್ಲ, ಮಾತಿಗೆ ಮಾತು ಮುರಿದು ಕೊಡ್ಲತ್ತೀನಿ ಭಾಗವತ ಮೊದಲು ತಲೆಯಾಗಿಟ್ಟುಕೋ.
ಅವನಲ್ಲ ಅವನ.
ಹಾ, ಪರಮಾತ್ಮ ಹಸು ಇಲ್ಲ ತಂದಿ.
ಹಾ
ಚಾಂಗುನಿ ಮನೆಗೆ ಹೋದ ನಿನ್ನ ಪರಮಾತ್ಮ ಭಿಕ್ಷಾಂದೇವಿ ಅಂತ ಹೇಳಿ.
ಏನ್ ಮಾ ಏನ್ ಮಾಡಿದ?
ಅವಾಗ ಹೇಳ್ತಾನೋ, ನನಗ ಮಾಂಸದ ಅಡಿಗೆ ತಿನ್ನಂಗಾಗೈತಿ ಅಂದಾಗ ಚಾಂಗುಣಿ ಹೇಳ್ತಾಳ, ಜಂಗಮಾಯನ ಕುರಿದ ಬೇಕೋ ಕೋಳಿದ ಬೇಕೋ ಎದರದ ಬೇಕಪ್ಪ ನಿನಗ ಮಾಂಸದ ಅಡಿಗೆ ಕೇಳು, ಮಾಡಿ ಕೊಡ್ತಾನಂದಾಗ ಅವಾಗ ಹೇಳ್ತಾನ ಪರಮಾತ್ಮ, ನನಗ ನಿನ್ನ ಮನಿಯೊಳಗ ನಿನ್ನ ಹೊಟ್ಟಿಲೆ ಹುಟ್ಟ್ಯಾನಲ್ಲ ಏಳು ವರ್ಷದ ಮಗ ಚಿಲ್ಲಾಳ, ಆ ನಿನ್ನ ಮಗನ ಮಾಂಸ ಬೇಕಾಗೈತಿ ಅಂದ್ರ ಊಟ ಮಾಡವದನೆ ಅಂದ.
ಹಾ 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 ಮಾಡಿಕೊಡ್ತಾನ. ಹಾ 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 ಹಾ
ಮಗನ ಮಾಂಸ ಬೇಡಿದಿ, ಯಾವಾಗ ಮಗನ ಮ ಕಡದ ಅಡಿಗೆ ಮಾಡಿ ನಿನ್ನ ಮುಂದೆ ಇಟ್ಟಾಗ, ಹಾ ಏನಮ್ಮ ಪರಮಾತ್ಮ ತಿತ್ತಾನ ಹೇಳಿ ಅಡಿಗೆ ಬೇಡಿದ್ಯೋ, ಏನ ತಿನ್ನಲಾರ್ದ ಕಡಿಗೆ ಬೇಡಿದ್ಯೋ?
ಹಾ ಹಾ ಹೌದು ಹೌದು. ಹಾ ಹೌದು ಹೌದು
ಪರಮಾತ್ಮ ಹಸದ ಬೇಡಿದ್ಯಲ್ಲ, ಮ ಪರಮಾತ್ಮ ಉಣಂಗಿಲ್ಲ ಅಂದಿ.
ಹೌದು. ಹೌದು.
ಬೇಡ್ರ ಕಣ್ಣಯ್ಯ ಮಲದ ಕಂಡ ಇಡ್ತಿದ್ದ, ಅಟ್ಟ ಇಟ್ಟು ಬಿಟ್ಟಿಲ್ಲವ.
ಹಾ ಇಟ್ಟಿದ್ದ ಬಿಟ್ಟಿಲ್ಲ.
ಅವನ ಭಕ್ತಿಗೆ ಒಲತ ಮಲದ ಮಾಂಸ ತಿಂದ ನಿನ್ನ ಪರಮಾತ್ಮ.
ಹಾ ಹಾ
ಇದು ಬೇಕಂದ್ರ ಪುರಾಣ ಲೇಖನದವ್ ಕ ಬ್ಯಾಡ್ರ ಕಣ್ಣಯ್ಯನ ಚರಿತ್ರೆ ಓದು.
ಹೌದು.
ಯಾಕಂದ್ರ ಭಾಳ ಸೇನೆ ಅದೀರಿ, ನಿಮ್ಮ ಮುಂದೆ ನಾವೇನು ಭಾಳ ದೊಡ್ಡವರಲ್ಲ, ನಿಮಗೆ ಇದನ್ನೆಲ್ಲ ಹೇಳಬಾರ್ದು ಕರೆ ಮಾತಿಗೆ ಮಾತ.
ಅಲ್ಲ. ಹಾ
ಮಲದ ಖಂಡ ಮಾಡಿ ತುತ್ತು ಮಾಡಿ ತಿನಿಸಿದ.
ಹಾ
ತುತ್ತು ಮಾಡಿ ತಿನಿಸಿದಾಗ ನಿನ್ನ ಪರಮಾತ್ಮ ಲಿಂಗದೊಳಗಿಂದ ಹೊರಗೆ ಬಂದ. ಆ ಉಂಡಾನದನ ಮ ಏನ ಮಲದ ಮಾಂಸ ಉಂಡಾನ, ಎರಡು ಜಾಗನ್ಯಾಗ ಉಂಡಿ.
ಉಂಡಾನ. ಹಾ
ಪರಮಾತ್ಮ ಉಣಂಗಿಲ್ಲ ಅಂದಿದ್ದೆಲ್ಲ ಎರಡು ಜಾಗನ್ಯಾಗ ತಿಂದ.
ಹಾ
ಕೊಳ್ಳೂರು ಕೊಡಗುಸ ಏಳು ವರ್ಷದ ಕೂಸಿದಳು.
ಕೊಡಗುಸ ಹೌದು.
ಪರಮಾತ್ಮ ಉಣಾವಲ್ಲ ತಿನ್ನಾವಲ್ಲ ಅಂತ ಹೇಳಿದಿ.
ಹಾ
ಬರೇ ಏಳು ವರ್ಷದ ಕೊಡಗುಸ ಲಿಂಗದೊಳಗಿಂದ ಪರಮಾತ್ಮನ ಹೊರಗೆ ತೆಗದ ಹಾಲು ಕುಡಿಸಿ ಬಿಟ್ಟಾಳ ನಿನಗ.
ಹಾ
ಏನೋ ಕುಡಿತಿದ್ಯೋ ಏನೋ ಒಳಗೆ ನುಂಗುತ್ತಿದ್ಯೋ,
ಯಾನ್ ಮಾಡ್ಯಾನ ಅಂಬಲ್ಲ.
ಪರಮಾತ್ಮ ತಿಂದದಿಲ್ಲಲ್ಲಿ.
ತಿಂದಾನ.
ಮ ಎಷ್ಟು ಜಾಗನ್ಯಾಗ್ರಿ ನಿಮ್ಮ ನಿನ್ನ ಕಮ್ಮಿ ಮಾಡ್ಬೇಕ ಪರಮಾತ್ಮನ. ಬೇಡಿದವ್ರು ಯಾರಿಗೇನು ಕೊಟ್ಟದಿ?
ಹಾ
ಹಸು ಇಲ್ಲ, ತ್ರಶ ಇಲ್ಲ, ಸಾವಿಲ್ಲ ಅಂತ ಹೇಳಿದಿ ಪರಮಾತ್ಮಗ.
ಸಾವಿಲ್ಲತ್ತ.
ಸತ್ತದಿ ಒಬ್ಬವ್ರು ಮನುಷ್ಯರ ಕೈಯಾಗ ಸತ್ತರ್ ನೀವು ದೇವರುಗಳು.
ಹೆಂಗ?
ಪಕ್ಕ ಪಕ್ಕ ಕುಳಿ ಕುಳಿ ಕಿತ್ತು ಕೇಳ ಹೇಳ್ತಾನೆ ಕೇಳ ಗಂಡ ಹಾಡವ್ರದು.
ಹಾ.